ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಏನು ಇಷ್ಟೊತ್ತಲ್ಲಿ ಲೈವ್ ಅಂತ ಯೋಚನೆ ಮಾಡ್ತಿರ್ತೀರಾ, ಖಂಡಿತವಾಗ್ಲೂ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸೊ ನೋಡೋಣ ಯಾರು ಬಂದಿದ್ದಾರೆ ಏನು ಅಂತ. ವಿಶೇಷವಾಗಿ ತುಂಬಾ ದೂರದಿಂದ ಬಂದಿದ್ದಾರಂತೆ, ಯಾಕಾಗಿ ಬಂದಿದ್ದಾರೆ, ಏನು ವಿಷಯ ಅಂತ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ದಯವಿಟ್ಟು ಬನ್ನಿ ಸರ್. ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್? ಚೆನ್ನಾಗಿ ಚೆನ್ನಾಗಿ. ಬನ್ನಿ ಸರ್, ಬನ್ನಿ. ಯಾವ ಊರಿಂದ ಬರ್ತಾ ಇದ್ದೀರಾ? ನಮಸ್ಕಾರ. ಯಾರವರು? ನಮಸ್ಕಾರ, ಏನ್ ಹೆಸರು ತಮ್ಮದು?
ಹೇಮಣ್ಣ.
ಹಾ, ಹೇಮಣ್ಣ.
ಹೇಮಣ್ಣ. ಹಾಂ,
ಬ್ಯೂಟಿಫುಲ್ ಆಗಿದ್ದೀರಾ ನೋಡಕ್ಕೆ.
ಬ್ಯೂಟಿಫುಲ್ ಅದ ಅಂತ ಬ್ಯೂಟಿಫುಲ್ ತಂದೆ ಸಿಕ್ಕವರೆಲ್ಲ, ಅದಕ್ಕೆ ಬ್ಯೂಟಿಫುಲ್ ಆಗೋದು, ಸುಮ್ಮನೆ ಆಗಲ್ಲ ಎಲ್ಲರೂ.
ಹಾ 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 ಹಾ
ಅಂಥವ್ನು ಸಿಕ್ಕಾಗ ಅಂಥವ್ನು ಆಗೋದು.
ಹಾ ಹಾ ಹಾ. ಏನ್ ಹೆಸರು? ಹೇಮಣ್ಣ.
ಹೇಮಣ್ಣ.
ಹಾ, ಯಾವ ಊರು ನಿಮ್ದು? ನಿಧಾನ ನಿಧಾನ ನಿಧಾನ.
ನಮ್ದು ಬರಗೂರು, ಬರಗೂರು, ಬರಗೂರು
ಯಾವುದು?
ಬರಗೂರು ಬರಗೂರು.
ತಾಲೂಕು ಬರಗೂರು ರಾಮಚಂದ್ರಪ್ಪ.
ಬರ್ಗೂರು. ಬರ್ಗೂರು. ಹಾ ಹಾ ಹಾ, ಅವ್ರೂರಾ?
ಹ್ಞೂ ಹ್ಞೂ
ಬನ್ನಿ ಹೋಯ್ತಾ ಮಾತಾಡೋಣ. ನಿಂತ್ಕೊಂಡ್ರೆ ಜಾಸ್ತಿ ಕಾಲು ನೋಯ್ತದ ಆಮೇಲೆ. ಬನ್ನಿ. ಚೆನ್ನಾಗಿದ್ದೀರಮ್ಮ? ನಮಸ್ಕಾರ.
ಹ್ಞೂ.
ಚಪ್ಪಲಿ ಇಲ್ಲೇ ಬಿಟ್ಬಿಡಿ. ಗೊತ್ತಾ ಇವ್ರು ಯಾರು ಅಂತ?
ಇಲ್ಲ ನಾವು ಇಲ್ಲ, ಈಗ ಬಂದಿದ್ದೀವಿ.
ಗೊತ್ತಿಲ್ವಾ? ಈಗ ಬಂದಿದ್ದೀರಾ, ಕರೆಕ್ಟ್.
ಹೌದಲ್ಲ?
ಯಾರು ನೋಡಿದ್ರ? ಗೊತ್ತಿರೋರಾ?
ಇಲ್ಲ.
ನೋಡಿ ಪಾಪ ಮಗನ್ ತರ ಅವನೇ, ಮಾತಾಡ್ಸಿ.
ತಮ್ಮ ಹೆಸರು ಏನು? ತಮ್ಮ ಹೆಸರು?
ಗಜ ಗಜ.
ಹಾಂ, ಗಜ.
ಹೋಗ, ಎಷ್ಟು ಗಜ ಕೇಳಿ.
ಹ್ಞೂ ಹ್ಞೂ. ಇಲ್ಲಿ ಸಾಕು.
ಹಾ ಬನ್ನಿ. ಅವ್ರು ಯಾರಂತ ಗೊತ್ತಾ?
ಯಾರು?
ಎದುರುಗಡೆ.
ಸೂರ್ಯದೇವನ ಮಗ
ಹಾ ಶಬಾಷ್.
ಛಾಯಾದೇವ.
ಹಾ,
ಸೂರ್ಯದೇವನ ಮಗ ಛಾಯಾದೇವ.
ಶನಿದೇವ ಅಲ್ಲ, ಶನಿದೇವ.
ಛಾಯಾದೇವರೇ, ಛಾಯಾದೇವರೇ ಶನಿದೇವ.
ಹಂಗ? ಓಕೆ, ಆ ತರ ಹೇಳ್ತಾ ಇದ್ದೀರಾ ನೀವು. ಹಾ ಆಯ್ತು, ಕೂತ್ಕೊಳ್ಳಿ.
ಹ್ಞೂ,
ಟೊಪ್ಪಿ ತೆಗೀರಿ ನಿಮ್ದು.
ತೆಗಿತೀನಿ ಬರ್ರಿ.
ಹಾ ಸೂಪರ್. ಅಮ್ಮ ಕೂತ್ಕೊಳ್ಳಿ. ಏನ್ ಹೆಸರು ಅಂದ್ರಿ?
ಹೇಮಣ್ಣ.
ಹೇಮಣ್ಣ ಅಂತ. ಬನ್ನಿ ಅಣ್ಣ ಕೂತ್ಕೊಳ್ಳಿ. ಹೆಂಡತಿ ಮಕ್ಳು ಎಲ್ಲಿದ್ದಾರೆ ತಮ್ಗೆ?
ಎಲ್ಲ ಅವರೇ, ಎಲ್ಲ ಇಲ್ಲೇ ಇರೋರಿ, ಇಲ್ಲೇ ದೂರಕ್ಕೇನು ಹೋಗಿಲ್ಲ, ಇಲ್ಲೇ ಇರೋರಿ.
ಎಲ್ಲಿ? ಹಾ ಹಾ, ಆಶ್ರಮದಲ್ಲಿರೋರೆಲ್ಲ ಯಾರು ಹಂಗಾದ್ರೆ?
ಗುರುತಿಸ್ಬೇಕು.
ಆಶ್ರಮದಲ್ಲಿ ತುಂಬಾ ಎಲ್ಲ ಇಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ತಂದೆ ತಾಯಿ ಮಕ್ಕಳು ಎಲ್ಲ ಅವರು ಇಲ್ಲೇ ಇರೋರೆ.
ಇವ್ರೇನಾಗ್ಬೇಕು ನಿಮ್ಗೆ?
ಇವರು ನಮಗೆ ಅಜ್ಜಿ, ಅವರು ಚಿಕ್ಕಮ್ಮ, ಅವರು ನನ್ನ ಅಳಿಯ, ನೀನು ತಮ್ಮ.
ಅಜ್ಜಿ. ಅವರು, ಇವರು, ನಾನು. ಓ ಆಯ್ತು, ಕತೆ ಮುಗೀತು.
ಅದೇ ಒಟ್ನಲ್ಲಿ ನಾವೆಲ್ಲರೂ ಸಂಬಂಧಿಕರೇ ಕರ್ನಾಟಕದಲ್ಲಿ ಇರೋರೆಲ್ಲ.
ಹೌದಲ್ಲ, ನಾವೆಲ್ಲ ಸ್ವಾಮಿ ಒಂದು ಒಬ್ಬ ತಂದೆ ಮಕ್ಕಳೇ ನಾವೆಲ್ಲರೂ.
ಓ ಕರೆಕ್ಟ್, ಅರ್ಥ ಇದೆ ನಿಮ್ಮ ಮಾತಲ್ಲಿ, ನಿಮ್ಮ ಮಾತಲ್ಲಿ ಸಾವಿರ ಅರ್ಥ ಇದೆ.
ಸಾವಿರ ಇದೆ, ಈ ಮೊಬೈಲು ಎಲ್ಲ ಇದೆ.
ಕರ್ನಾಟಕದಲ್ಲ, ಈ ಭೂಮಂಡದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಒಬ್ಬ ತಂದೆ ತಾಯಿ ಮಗನೇ, ಕರೆಕ್ಟ್ ಅಲ್ವಾ?
ಹ್ಞೂ ಹ್ಞೂ ಒಬ್ಬ ಹಾಂ ಹೌದು
ಅಂದ್ರೆ ಭಗವಂತನ ಸೃಷ್ಟಿಯಿಂದನೇ ನಾವಾಗಿರೋದು, ಅವ್ರ ಮಕ್ಕಳು ನಾವೆಲ್ಲ ಅಂತ.
ಹೌದು, ಅವರೆಲ್ಲ ನಾವೆಲ್ಲ ಅವ್ರ ಮಕ್ಕಳು. ಅದೇ ನಾವು ಇಲ್ಲೇ ಇದ್ದೀವಿ ಅಂತ ಅದಕ್ಕೆ ಹೇಳಿದ್ದು ಒಂದೇ ಮಾತಿನಲ್ಲಿ ಎಲ್ಲ ಇಲ್ಲೇ ಇದ್ದೀವಿ.
ಅದಕ್ಕೆ ಅಧಿಪತಿ ಇವರೇ.
ಹ್ಞೂ, ಅಧಿಪತಿ ಅವರು.
ಸೊ ಎಲ್ಲಿದ್ರು ಅಮ್ಮ ಇವರು ಇಷ್ಟ ದಿನ?
ಬರ್ಗೂರಲ್ಲಿದ್ರು ಅವರು.
ಏನ್ ಮಾಡ್ತಾ ಇದ್ರು?
ಹಂಗೆ ಓಂ ಶಾಂತಿನಾಗಿದ್ರು. ಅಲ್ಲಿ ಯಾರು ಇಲ್ಲದಕ್ಕೆ ಇವ್ರನ್ನ ಕರ್ಕೊಂಡು ಬಂದ್ರು.
ಹ್ಮ್
ನಮಗೆ ಇವ್ರದ್ದು ಅಲ್ಲೇ ಪಕ್ಕದಾಗಿದ್ದಾರೆ ಇವರು, ರಂಗಾಪುರ ಅಂತೇಳಿ ಹಿಂಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಇಲ್ಲೇ ಕೆಲಸದ ಮೇಲೆ ಹಿಂಗೆ ಬಂದವರು, ನಾವೆಲ್ಲ ಬಂದಿವಲ್ಲ.
ಹ್ಮ್ ಅಲ್ಲ ಯಜಮಾನ್ರೆ, ಈಗ ಅವ್ರು ಏನಕ್ಕೆ ಕರ್ಕೊಂಡ್ ಬಂದವ್ರು ಗೊತ್ತಾ ನಿಮ್ಮನ್ನ? ಕುಡಿ ಇಲ್ಲಿ ಸ್ಟೇಷನ್ ಇಂದ ಲೆಟರ್ ಮಾಡಿಸ್ಕೊಂಡು ಆಶ್ರಮಕ್ಕೆ ಬಿಡಕ್ ಬಂದವ್ರೆ.
ಹ್ಞೂ ಹ್ಞೂ ಹೌದು, ಇಲ್ಲಿಗೆ.
ಹೌದು, ಯಾಕೆ ಬಂದ್ರೆ ಆಶ್ರಮಕ್ಕೆ?
ಹೌದು,
ಅಲ್ಲೇ ಇರ್ಬೋದಿತ್ತಲ್ಲ.
ಅಲ್ಲಿ ಯಾರು ಇಲ್ವಲ್ಲ, ನನ್ನ ಸಾಕಾರ ಯಾರು ಇಲ್ಲ ಅಲ್ಲಿ.
ಹಾ ಹಾ, ನೀವೇ ಇನ್ನೊಬ್ರು ಸಾಕೋ ತರ ಇದೀರಾ.
ಹ್ಞೂ ಹ್ಞೂ ಇಲ್ಲ ಅಂದ್ರೆ ಮಾತಿನಿಂದ ಸಾಕಕ್ಕಾಗಲ್ಲ,
ಮಾತಿಂದ ಸಾಕಕ್ಕಾಗಲ್ಲ, ಕರೆಕ್ಟ್ ಪಾಯಿಂಟ್ ಇದು.
ಮಾತಿನಿಂದ ಸಾಕಕ್ಕಾಗಲ್ಲ, ಗುಣಗಳಿಂದ ಸಾಕ್ಬೋದು.
ನೋಡಿ, ಇವ್ರು ಹೇಳಿದಂತ ಒಂದು ಮಾತು ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಎಲ್ಲೋ ಕೂತ್ಕೊಂಡು ಕಮೆಂಟ್ ಹಾಕಿ, ಎಲ್ಲೋ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ತಾರಲ್ಲ, ಅವ್ರಿಗೆ ತಗೊಂಡು ಹೊಡೆದಂಗೆ ಹೇಳೋರೆ. ಬರೀ ಮಾತಿಂದ ಇನ್ನೊಬ್ಬರನ್ನ ಸಾಕಕ್ಕಾಗಲ್ಲ, ಗುಣದಿಂದ ಸಾಕ್ಬೋದು, ಒಳ್ಳೆ ವ್ಯಕ್ತಿತ್ವದಿಂದ, ಒಳ್ಳೆ ಮನಸ್ಸಿಂದ ಇನ್ನೊಬ್ಬರನ್ನ ಸಾಕ್ಬೋದು ಅಂತ ಹೇಳ್ತಿದ್ದಾರೆ. ಅದ್ಭುತವಾದಂತ ಮಾತು ಅವ್ರು ಹೇಳಿದ್ದು. ಯಜಮಾನ್ರೆ, ಇವಾಗ ನಮ್ಮ ಆಶ್ರಮಕ್ಕೆ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದಾರೆ.
ಹೌದು
ಇವಾಗ ತಾವ್ ಇಲ್ಲಿರ್ಬೇಕಾಗತ್ತೆ, ಆಯ್ತಾ?
ಹೌದು
ಪೊಲೀಸ್ ಸ್ಟೇಷನ್ ಲೆಟರ್ ಎಲ್ಲ ಮಾಡಿದ್ದಾರೆ, ಆಯ್ತಾ?
ಹೌದು ಹೌದು
ಲಾಸ್ಟ್ ಟೈಮ್ ಕೂಡ ಒಂದ್ ಅಜ್ಜಿನ್ ಕರ್ಕೊಂಡ್ ಬಂದಿದ್ರಿ, ಕರೆಕ್ಟ್ ಆಯ್ತಮ್ಮ?
ಹೌದು.
ಹೌದು.
ಇಲ್ಲಿ ಅವ್ರ ಪಾಪ ಕಾಲ್ವಾದ್ರು, ಅಂದ್ರೆ ತೀರೋದ್ರು.
ಹ್ಞೂ,
ಅವಾಗ ನಿಮ್ಗೆ ಫೋನ್ ಮಾಡಿ ಕೂಡ ತಿಳಿಸಿದ್ರೆ ತಾವ್ಯಾರು ಬರಕ್ಕಾಗ್ಲಿಲ್ಲ, ಅದ್ರ ಕಾರ್ಯ ಕೂಡ ನಾನೇ ಮಾಡ್ಕೊಟ್ಟಿದ್ದೆ.
ಮಾಡಿ.
ಸೊ ಇವಾಗ ಇವ್ರನ್ನ ಕರ್ಕೊಂಡ್ ಬಂದಿದ್ದೀರಾ, ಇವ್ರು ವಾರಸ್ದಾರ್ ಯಾರು ಇಲ್ವಾ?
ಯಾರು ಇಲ್ಲ.
ಅಲ್ಲ, ನೀವ್ ಹೇಳದೆ ನಾನ್ ನಂಬಬೇಕು, ಬೇರೆ ಯಾರು?
ಇಲ್ಲ ಇಲ್ಲ, ಯಾರು ಇಲ್ಲ.
ಇಲ್ಲ ಸ್ವಾಮಿ,
ಸ್ವಾಮಿ,
ಹಾ
ನಾನು ಫಸ್ಟಿಗೆ ಏನೇನು ಹೇಳಿದ್ದೀನಿ, ಯಾರು ಇಲ್ಲಿ ಕೇಳಬೇಕಾದ್ದು ಇಲ್ಲ.
ಆ ಸ್ವಾಮಿ ಎದುರಿ ಕುಂತಿದೀವಿ, ತಪ್ಪು ಹೇಳ್ಬಾರ್ದು. ಹ್ಮ್.
ಯಾಕಪ್ಪ ನೀ, ನಾವು ಯಾರು ಇಲ್ಲ ಹೊತ್ತಿಗೆ ಇಲ್ಲಿ ಬರೋದು.
ಹ್ಮ್
ಯಾರೇ ಬಂದ್ರು ಯಾರು ಇಲ್ಲ ಹೊತ್ತಿಗೆ ಅವನು ಐದಾನೆ ಅಂತೇಳಿ ಇಲ್ಲಿ ಬಂದಿರೋದು, ಇಲ್ಲಿ ಬಂದಿರೋದು ನಿನ್ನೂ ಸೇರಿ.
ಭಗವಂತ ಇದ್ದಾನೆ ಅಂತ ಇಲ್ಲಿ ಬಂದಿರೋದು. ಹೌದು ಹೌದು, ನಾನು ಕೂಡ ಹೌದು, ನಿಜ. ಈಗ ಇವ್ರು ಇಲ್ಲಿ ಬಿಟ್ಟು ಹೋಗ್ತಾ ಇದಾರೆ ಯಜಮಾನ್ರೆ, ನಾಳೆ ನೀವು ಹೋಯ್ತೀವಿ ಅಂದ್ರು ನಾವು ಕಳ್ಸಕ್ಕಾಗಲ್ಲ, ಇರೋದ್ ಹೇಳ್ಬಿಡ್ತೀನಿ.
ಹೌದು ಹೌದು ಹೌದು.
ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಲೆಟರ್ ಆಗಿರುತ್ತೆ, ನಾಳೆ ಅವ್ರನ್ನ ಕರ್ಸಿ ಅಂದ್ರು ನಾವು ಕರ್ಸಕ್ಕಾಗಲ್ಲ, ಹೋಗ್ತೀನಿ ಅಂದ್ರು ಕಳ್ಸಕ್ಕಾಗಲ್ಲ. ಅದಕ್ಕೆ ಕೇಳ್ತಾ ಇರೋದು.
ಹ್ಞೂ,
ಖುಷಿನ ನಿಮ್ಗೆ ಆಶ್ರಮದಲ್ಲಿ ಇರಕ್ಕೆ?
ಖುಷಿಯವನ
ಯಾಕಂದ್ರೆ ಇಷ್ಟು ದಿನ ನೀವು ಫ್ರೀ ಆಗಿ ಅಕ್ಕಿ ತರ ಹಾರಾಡ್ಕೊಂಡಿದ್ರಿ, ಈಗ ಸಡನ್ ಆಗಿ ಒಂದು ಆಶ್ರಮದಲ್ಲಿ ಬಂದು ಒಂದ್ ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ಬೇಕು ಅಂದ್ರೆ ಕಷ್ಟ ಆಗಲ್ವಾ?
ನೋಡಿ, ಒಂದು ಅಕ್ಷಿ ಪಕ್ಷಿ ಸಮೇತ ಗೂಡು ಕಟ್ಕೊಂತೆ.
ಹೌದು, ಜೂನಲ್ಲಿ.
ಯಾಕೆ ಹೇಳಿ? ಸೇಫ್ಟಿಯಾಗಿರೋಕೆ.
ಹೌದು.
ಹಂಗೆ ಭಗವಂತ ನಮಗಾಗಿ ಒಂದು ಗೂಡು ಕಟ್ಟಿ ಕಳಿಸಿದ್ದಾನೆ.
ಅಬ್ಬಾ ವಾ. ಹಾ, ಹೌದು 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 ಹೌದು.
ಅವನು ಕಟ್ಟಿರೋದು ಇದು, ನೀನ್ ಕಟ್ಟಿರೋದಲ್ಲ, ನಾನು ಕಟ್ಟಿರೋದಲ್ಲ. ಅವನು ಕಟ್ಟಿ ಕಳಿಸಿ ಅವನ ಮ್ಯಾಗೆ ಏನಕ್ಕೆ ಬಿಡಬೇಕು, ಗೂಡ್ನಾಗೆ ಬಿಟ್ಟ ಇದ್ದಾನೆ.
ಹಾ,
ಕಣ್ಣಂಗೆ
ಅವನಿಗೆ ಗೊತ್ತಲ್ಲ.
ಕೊನೆಗಾಲದಲ್ಲಿ ನಿಮ್ಗೆಲ್ಲೂ ಆಸರೆ ಇಲ್ಲ ಅಂದಾಗ ನನ್ ಗೂಡಕ್ ಬಾ ಅಂತ ಕರೆದವನೆ.
ಹೌದು.
ಕರ್ತವನು.
ಆ ಮಾತಿನಲ್ಲಿ ಎಷ್ಟು ಅರ್ಥ ಇದೆ.
ಅದ್ಭುತ ಅದ್ಭುತ ಸರ್. ಏನ್ ಓದಿದ್ದೀರಾ ಸರ್ ತಾವು? ಏನ್ ಓದಿದ್ದೀರಾ?
ನಾವು ಓದಿರೋದು SLC ಅಷ್ಟೇ, ಕೆಲಸ ಏನೂ ಇಲ್ಲ.
SLC. ಏನ್ ಕೆಲಸ ಮಾಡ್ತಿದ್ರಿ? ಏನೂ ಇಲ್ಲ, ಹಿಂಗೆ ಮಾತಾಡೋದು.
ಮಾತಾಡೋದಲ್ಲ, ಜ್ಞಾನೋದಯ ಆಗಿದೆ.
ಜ್ಞಾನೋದಯ ಆಗಿದೆ.
ಜ್ಞಾನ ಮೇಲು.
ಓಕೆ.
ಒಬ್ಬ ನಾವೇ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ ವಿಷ್ಣು ಶಂಕರ ಅಂತ ಏನು ಹೇಳ್ತೀವಿ, ಅದರಲ್ಲೇ ಬ್ರಹ್ಮ ಒಬ್ರು, ಶಂಕರ ಒಬ್ರು, ವಿಷ್ಣು ಒಬ್ರು.
ಹ್ಮ್ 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 ಹ್ಮ್
ಬ್ರಹ್ಮ ಸೋ ವಿಷ್ಣು. ಯಾಕೆಂದರೆ ವಿಷ್ಣುವಿನ ನಾಭಿಯಿಂದ ಕಮಲ ಹೂವು ಬಂತು, ಕಮಲದಲ್ಲಿ ಬ್ರಹ್ಮ ಬಂದ ಅಂತೇಳಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಚಿತ್ರ ನೋಡಿದ್ದೀರಲ್ಲ ನನ್ನ
ಅಲ್ಲ, ನನಗೆ ಅಷ್ಟು ಗೊತ್ತಿಲ್ಲ, ನಾನು ಸ್ವಲ್ಪ ಅಷ್ಟು ತಿಳುವಳಿಕೆ ಇಲ್ಲ ನನಗೆ. ಬಟ್ ನಿಮ್ಮಿಂದ ತಿಳ್ಕೊಳ್ಳೋ ತುಂಬಾ ವಿಚಾರಗಳಿದೆ.
ಇದೆ ರಿಯಲ್ ಇದು.
ಹಾ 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 ಹಾ
ಬ್ರಹ್ಮ ಸೋ ಬ್ರಹ್ಮನ ಅವನೇನು ಬ್ರಹ್ಮ ವಿಷ್ಣುವಿನ ನಾಭಿಯಿಂದ ಬಂದ, ತಿರ್ಗಾ ಅವನೇ ಬ್ರಹ್ಮನೇ, ತಿರ್ಗಾ ವಿಷ್ಣು ಆಗ್ತಾನೆ.
ಹಾ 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 ಹಾ.
ಬ್ರಹ್ಮ ಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ.
ಸರ್, ಇವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಅವರು ಸ್ವಲ್ಪ
ಇಲ್ಲ, ಅವರು ಅಷ್ಟೊಂದು ಇಳ್ಕೊಂಡಿಲ್ಲ ಅವರು ಅದಕ್ಕೆ. ಇಲ್ಲ,
ಅನಾಥನಾಗಿ ನಾನು ಮನೆ ಮನೆಗೆ ಇಟ್ಕೊಂಡು ತಿಂದು ಹೊರಗಡೆ ಬಸ್ ಸ್ಟಾಪಲ್ಲೂ ಮತ್ತೊಬ್ಬರ ತಗೋ ಇದ್ದಾಗ ನನಗೆ ಊರಿನ ಜನ ಫೋನ್ ಮಾಡಿದ್ರು, ಏನಪ್ಪ ಯಪ್ಪನ್ಗೆಲ್ಲಾದರೂ ಸೇರಿಸ್ಲಿಕ್ಕೆ ಒಂದು ವ್ಯವಸ್ಥೆನಾದರೂ ಇದ್ರೆ ಮಾಡಿ ಅಂತ.
ನಾನು ಹೇಳ್ತೀನಲ್ಲ ಓಪನ್ ಆಗಿ. ಅವರು
ಹಾ,
ಆಮೇಲೆ ಈತ ಕೂಡ ಸುಮಾರು ಸಾರಿನ ಆ ಊರ್ನಾಗ ಎಲ್ಲಾರ್ತಗೂ ಹೇಳ್ಕೊಂಡಿದ್ದ, ನನಗಿಲ್ಲಿ ಯಾರು ಆಶ್ರಯ ಇಲ್ಲ, ಬೆಳಗ್ಗೆ ತಿಂದೆ ರಾತ್ರಿಗಿಲ್ಲ, ರಾತ್ರಿ ತಿಂದೆ ಬೆಳಗ್ಗೆ ಇಲ್ಲ, ಆಮೇಲೆ ಎಲ್ಲಿ ಸಿಗುತ್ತೋ ಅಲ್ಲೇ ಮಲ್ಕೊಳ್ತಿದ್ದ. ನಾನು ವಾಸ ಶಿರಾನಲ್ಲಿದ್ದೆ. ನಾನು ಸಣ್ಣ ಹುಡುಗನಲ್ಲಿ ಮುಂಚೆ ಇಲ್ಲಿ ಒಂದು 15 ವರ್ಷದಿಂದ ಬರ್ಗೂರೆ ನನ್ನ ನೇಟಿವ್. ಅದು
ಈಗ ಇವ್ರಿಗೂ ಖಂಡಿತವಾಗ್ಲೂ ವಾರಸ್ದಾರ ಯಾರು ಇಲ್ಲ.
ಖಂಡಿತವಾಗಿ ಯಾರು ಇಲ್ಲ
ಆಯ್ತು, ನಾನು ಆಶ್ರಯ ಕೊಡ್ತೀನಿ ಖಂಡಿತವಾಗ್ಲೂ. ಕೊನೆಗಾಲದಲ್ಲಿ ಕೈ ಹಿಡಿಯೋದಕ್ಕೆ.
ಅದು ನಾವು ಬಿಟ್ಟೋಗಿದ್ದು ವಿಡಿಯೋಕ್ಕೆಲ್ಲ ಬಂತಲ್ಲ, ಅದನ್ನ ನೋಡಿ ಅವರು ನಾವು ಬಹಳ.
ಹಾ ಹಾ ಹಾ
ಇಲ್ಲ. ನನಗೆ ಮತ್ತೆ ಫೋನ್ ಮಾಡಿದಾಗ ಪಾಪ ಮೇಡಮ್ ಮಾತಾಡಿದರು 2-3 ಸಾರಿ, ನೀವು ಯಾವಾಗಲೂ ಮಾತಾಡಿಲ್ಲ.
ಹಾ ಹಾ ಹಾ
ಆಮೇಲೆ ಗೊತ್ತಾಯ್ತು ನನಗೆ ತಮ್ಮ ಧರ್ಮಪತ್ನಿಯವರು ಅಂತ. ನಾನು ಮೊದಲಿಗೆ ಅವ್ರಿಗೆ ನಮಸ್ಕಾರ ಹೇಳ್ತೀನಿ.
ಲೌಕಿಕದಲ್ಲಿ ಹೇಳ್ತಾರೆ
ಯಾಕೆಂದರೆ ತಮ್ಮ
ಹಾ.
ಜನಾರ್ದನ ಸೇವೆಯ.
ಶ್ರಮ ಏನಾದರೂ ಆಗ್ತದೆ ಅಂದರೆ ಆ ಮಾತಾಯಿ ಕರುಣೆ ಇರೋದ್ರಿಂದ ಆಗ್ತದೆ ಅಂತ ನಾನು ಪರಮಾತ್ಮ ಶನಿದೇವ್ರು ನಾನು ನಂಬ್ಕೊಂಡಿದ್ದೀನಿ.
Thank you, thank you sir, thank you sir.
ಯಾಕೆಂದರೆ ಮನೆಯಲ್ಲಿ ನಮ್ಮ ಮನೆಯವ್ರ ಮೇಯ್ನ್, ಅವ್ರ ಸಹಕಾರ ಇಲ್ಲದೆ ನಮ್ದು ಏನು ನಡೆಯಲ್ಲ. ಇಂಥ ಒಂದು ದೊಡ್ಡ ಸೇವೆ ಮಾಡಲಿಕ್ಕೆ ನಿಮಗೆ ಸಹಕಾರ ಕೊಡ್ತಾರಲ್ಲ ಆ ತಾಯಿ, ನಿಜವಾಗ ನನಗೆ ಬರ್ತಾ ಹೇಳಿದ್ರು. ನಮಗೆ ಭಾಳ ಆತ್ಮೀಯರು ಯಾವಾಗಲೂ ನಮ್ಮ ಅಕ್ಕ ಸಮಾನ ಹೇಳ್ತಿದ್ರು, ನೀನು ನೋಡಿಲ್ಲಪ್ಪ. ನಾನೇನು ಅಂದ್ಕೊಂಡೆ, ಯಾರೋ ನಿಮ್ಮ ಅಸಿಸ್ಟೆಂಟ್ಗಳು ಯಾರಾದರೂ ಸರ್ವೇ ಸಾಮಾನ್ಯ ಫೋನ್ ಮಾಡಿದಾಗ ರಿಸೀವ್ ಮಾಡಿ ನಮ್ಮ ಬಾಸ್ಗೆ ಹೇಳ್ತೀನಿ ಅಂತ ಅಂದಾಗ, ಇಲ್ಲ ಅವ್ರ ಸತ್ಯ ಅವ್ರ ಮನೆಯವರು ಅವರು ಮಾತಾಡೋದು.
Shrey Shrey
ಆಗ ಅಂದ್ಕೊಂಡೆ ನೋಡು. ಆಮೇಲೆ ನಾನು ಮನ್ಸಲ್ಲಿ ಕಲ್ಪನೆ ಮಾಡ್ಕೊಂಡೆ ನಿಮ್ಗೊಂದು 60 ವರ್ಷ ಇರ್ಬೋದು ಅಂತ. ಇಲ್ಲಿ ಬಂದು ನೋಡ್ತೀನಿ, ನಂಗೆ ಭಾಳ ಆಶ್ಚರ್ಯ ಆಯ್ತು. ಈ ಚಿಕ್ಕ ವಯಸ್ಸಲ್ಲಿ ಇವತ್ತು ಏನೇನೋ ಸಂಪಾದನೆ ಮಾಡಬೇಕು, ಹೆಂಗೆಂಗೋ ಇರ್ಬೇಕು ಅಂತಾರೆ. ಅದ್ಯಾಕೋ ದೇವ್ರ ಭಗವಂತ ನಿಮಗೆ ಇಂಥ ಒಂದು ಸೇವೆ ಮಾಡೋ ಅಂತ ದೊಡ್ಡ ಜ್ಞಾನ ಕೊಟ್ಟಿದ್ದಾನೆ. ಅದಕ್ಕೆ ನಾವು ನಿಜವಾಗೂ ಕೂಡ ನನ್ನ ಹೃದಯಪೂರ್ವಕವಾಗಿ ನನಗೆ ತುಂಬ ಸಂತೋಷ. ಅದರಲ್ಲೂ ನನ್ನ ಒಳ ಮನಸ್ಸಲ್ಲಿ ನಾನು ಇವತ್ತಲ್ಲ, ಸುಮಾರು ವರ್ಷಗಳ ಹಿಂದೆ ಇಂಥದ್ದು ಯಾವುದಾದ್ರು ಒಂದು ಸಣ್ಣ ಸೇವೆ ಮಾಡಲಿಕ್ಕೆ ಏನಾದರೂ ಅವಕಾಶ ಇದೆಯಾ ಅಂತ ಕೂಡ ನಾನು ಯೋಚನೆ ಮಾಡಿದ್ದೆ. ನಾನು ಶನೇಶ್ವರನ ಭಾಳ ಭಕ್ತಿಯಿಂದ ನಂಬ್ತೀನಿ, ಶನಿದೇವ್ರ. ಇವತ್ತು ನನಗೆ ಅನ್ನಿಸ್ತು, ಇಲ್ಲಿ ಬಂದಾಗ ನೋಡಿದ್ರೆ ಪರಮಾತ್ಮ ಇಲ್ಲೇ ಇದ್ದಾನೆ, ನೀವು ಇಂಥ ಸೇವೆ ಮಾಡ್ತಿದ್ದೀರಾ, ನನ್ನ ಏನಾದರೂ ವರ್ಷದಲ್ಲಿ ಒಂದ್ಸಾರಿನಾದರೂ ನಿಮ್ಮ ತಕ್ಕ ಬಂದು ಒಂದು ಸಣ್ಣ ಸೇವೆ ನಾನು ಬಂದು ಹೋಗ್ಬೇಕು, ನನ್ನ ಏನೋ ಒಂದು ಸಣ್ಣ ಸೇವೆ, ನಾನೇನು ಗರ್ಭ ಶ್ರೀಮಂತ ಅಲ್ಲ, ಮಾಮೂಲಿ ಜನ, ಅದರಲ್ಲೇ ನಂದೊಂದು ಸಣ್ಣ ಸೇವೆನೇ ಇಲ್ಲಿಗೆ ಮಾಡಬೇಕು ಅಂತ ನಾನು ಇವರೆಲ್ಲ ನೋಡಿದ ಮೇಲೆ, ಮನೆಯಲ್ಲಿ ನಾವು 5 ಜನ ಬಂದರೆ ನೋಡ್ಕೊಳಕ್ಕಾಗಲ್ಲ.
ಮನ್ಸು ಬಂದಿದೆ
ಅದರಲ್ಲೂ ಒಬ್ಬರು ನಮ್ಮ ಮುತ್ತಾತನೋ ಅಜ್ಜಿನೋ ತಾತನೋ ಅಜ್ಜಿನೋ ಇದ್ದರೆ ಅವ್ರನ್ನ ಸೇವೆ ಮಾಡಲಿಕ್ಕೆ ನನ್ನ ಹೆಂಡತಿ ಇರಲಿ ನನ್ನ ಮಗಳಿರಲಿ ನೋಡ್ಕೊಳಕ್ಕೆ ಹಿಂದೆ ಮುಂದೆ ಮಾಡ್ತಾರೆ.
ತಾತ್ನೋ.
ಅಂಥದ್ರಲ್ಲಿ ಯಾಕೆ ಜ್ಞಾಪಿಸ್ಕೊಂಡೆ ಅಂದರೆ, ನಿಮ್ಮ ಮನೆಯವ್ರಿಗೆ ಇಷ್ಟೊಂದು ಜನ ಸೇವೆ ಮಾಡೋಕ್ಕೆ ಗಂಡ ಹೆಂಡತಿ ಇಬ್ಬರು ಕೂಡ ಸಹಾಯ ಮಾಡ್ಕೊಂಡು ಇದನ್ನೇ ನಮ್ಗೆ ಸರ್ವಸ್ವ ಅಂತಾರೆ ಅಂತ. ಹಾಗಾಗಿ ನನಗೆ ತುಂಬ ಸಂತೋಷ ಆಯಿತು. ಇಂಥ ಪುಣ್ಯದ ಕೆಲಸ ಮಾಡೋ ಶಕ್ತಿ ಆ ದೇವ್ರು ನಿಮ್ಗೆ ಕೊಡಲಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ ಹೇಳ್ತೀನಿ, ಧನ್ಯವಾದಗಳನ್ನ ಹೇಳ್ತೀನಿ.
Thank you sir, thank you sir, thank you sir. ಭಾಳ ಭಾಳ ಆಫ್ ಮಾಡಪ್ಪ. ಭಾಳ ಧನ್ಯವಾದ ಸರ್. ಹಾಗೆ ಯಜಮಾನ್ರೆ ನೋಡಿ, ಒಳ್ಳೆ ಪುಣ್ಯಾತ್ಮರ ಕೈಲಿ ಸಿಕ್ಕಿದ್ದೀರ ತಾವು ಅಲ್ವಾ?
ಹ್ಮ್ ಹೌದು ಹೌದು ಹೌದು
ಹಂಗಾಗಿ ಇವರು ನಿಮ್ಮನ್ನ ಸೇಫ್ಟಿಯಾಗಿ ಇಲ್ಲಿ ಕರ್ಕೊಂಡ್ ಬಂದವ್ರೆ.
ಹೌದು.
ಒಂದು ನಾನು ಹೇಳ್ಬಿಡ್ತೀನಿ ನಿಮ್ಗೆ, ಇಲ್ಲಿ ಊಟಕ್ಕೆ ಕೊರತೆ ಇರಲ್ಲ, ತಿಂಡಿ ಕೊರತೆ ಇರಲ್ಲ, ಮಲ್ಕೊಳಕ್ ಕೊರತೆ ಇರಲ್ಲ, ಹಾಕೊಳ್ಳೋ ಬಟ್ಟೆಗೆ ಕೊರತೆ ಇರಲ್ಲ.
ಹ್ಮ್
ನೆಮ್ಮದಿನ ಮಾತ್ರ ನೀವೇ ತಗೋಬೇಕು, ಅದು ನನ್ನ ಕೈಲಿ ಕೊಡೋ ಶಕ್ತಿ ಇಲ್ಲ. ಬಂದು ಪ್ರತಿಯೊಬ್ಬರಿಗೂ ನಾನು ಅದನ್ನೇ ಹೇಳೋದು, ನೆಮ್ಮದಿ ಅನ್ನೋದಿರುತ್ತಲ್ಲ ಅದನ್ನ ನಾವು ಕೊಡಕ್ಕಾಗಲ್ಲ, ನಾವು ಕೊಡ್ಸೋಕ್ಕೂ ಆಗಲ್ಲ.
ಹ್ಮ್ ಹೌದು
ಅದನ್ನ ಮಾತ್ರ ನೀವೇ ತಗೊಂಡು ಶಾಂತಿ ರೀತಿಯಲ್ಲಿ ಇಲ್ಲಿರ್ತಕ್ಕಂಥವ್ರು ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗ್ತಾ ಭಗವಂತನ ನಿಮ್ ಕೈಲಾದ್ರೆ ಭಗವಂತನ ಸೇವೆ ಮಾಡ್ಕೊಂಡು ಇರ್ಬೇಕು.
ಹೌದು, ಮಾಡಬೇಕು.
ಓಕೆ ಅಲ್ವಾ?
ಓಕೆ.
ಆಯ್ತು, thank you. ದೇವ್ರು ಒಳ್ಳೇದ್ ಮಾಡ್ಲಿ. ಸ್ನೇಹಿತರೆ ನೋಡಿದ್ರಲ್ಲ, ಇವರು ಪಾಪ ಯಾರು ಇಲ್ಲ ಅಂತ ಹೇಳ್ತಿದಾರೆ, ಅನಾಥರು ಅಂತ ಹೇಳ್ತಾರೆ. ಅನಾಥರಲ್ಲ, ಭಗವಂತನ ಮಗ. ಸೊ ಇಲ್ಲಿಗೆ ಇವತ್ತು ಬಂದಿದ್ದಾರೆ. ಇವರೆಲ್ಲರೂ ಪಾಪ ಕಷ್ಟಪಟ್ಟು ಅಲ್ಲಿಂದ ಕರ್ಕೊಂಡ್ ಬಂದು, ಹಿರಿಯೂರಲ್ಲ, ಸಾರಿ, ಶಿರಾ ಹತ್ರ ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ.
ಅಲ್ಲ, ಶಿರಾ ಪಟ್ನಾಯಕ್ನಲ್ಲಿ ಸ್ಟೇಷನ್ನು ವಾಸ ಬೋರ್ಡು.
ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಪ್ರತಿಯೊಬ್ರು ಕೂಡ ನೀವು ಈ ತರ ಸಪೋರ್ಟ್ ಮಾಡಿದ್ರೆ ನಾವು ಇಂಥ 100 ಅಲ್ಲ 1000 ಜನ ಬೇಕಾದ್ರು ಬಂದ್ರು ಖಂಡಿತವಾಗ್ಲೂ ನೋಡ್ಕೊಂತೀವಿ. ಇವತ್ತು ಬರೀ ಫೋನ್ಗಳು ಮಾಡ್ತಾರೆ ಅಷ್ಟೇ, ಅಲ್ಲಿ ಬಿದ್ದವ್ರು ಕರ್ಕೊಂಡೋಗಿ, ಇಲ್ಲಿ ಬಿದ್ದವ್ರು ಕರ್ಕೊಂಡೋಗಿ, ಅಲ್ಲಿ ಹಂಗಾಗೈತೆ, ಇಲ್ಲಿ ಹಿಂಗಾಗೈತೆ, ಮೊಬೈಲಲ್ಲಿ ಕರೆನ್ಸಿ ಇದೆ, ಮೊಬೈಲಲ್ಲಿ ಡೇಟಾ ಇದೆ ಅಂತ ದಯವಿಟ್ಟು ಸೇವೆ ಮಾಡಕ್ ಹೋಗ್ಬೇಡಿ. ಸಾಧ್ಯವಾದ್ರೆ ಈ ರೀತಿ ನೀವು ಒಂದು ಸೇವೆ ಮಾಡಿ, ನಿಮ್ಗೂ ಭಗವಂತ ಒಳ್ಳೇದ್ ಮಾಡ್ತಾನೆ. ಒಂದು ಪೊಲೀಸ್ ಸ್ಟೇಷನ್ ಲೆಟ್ರು ಮಾಡಿ, ಈ ತರ ಒಂದು ಫೋಟೋ ತೆಗೆಸ್ಕೊಳ್ಳಿ, ನೇರವಾಗಿ ನಮ್ಮ ಆಶ್ರಮಕ್ಕೆ ಕರ್ಕೊ ಬನ್ನಿ. ಖಂಡಿತವಾಗ್ಲೂ ಎಷ್ಟೇ ಜನ ಕರ್ಕೊ ಬಂದ್ರು, ನೀವು ಅರ್ಧ ರಾತ್ರಿ ಕರ್ಕೊಂಡ್ ಬಂದ್ರು ನಮ್ಮ ಆಶ್ರಮದ ಗೇಟ್ ಯಾವಾಗ್ಲೂ ಓಪನ್ ಇರುತ್ತೆ. ನಾನು ಆಶ್ರಮದಲ್ಲೇ ಇರ್ತೀನಿ. ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ತರ ಸೇವೆ ಮಾಡೋ ಮನ್ಸಿದ್ದವ್ರಿಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋ ತಲುಪಿಸಿ.
ನೆಗೆಟಿವ್ ಕಮೆಂಟ್ ಹಾಕೋದಕ್ಕಿಂತ ಮುಂಚೆ ಆಶ್ರಮಕ್ಕೆ ಬಂದು ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಮ ಕೈಲಾದ್ರೆ ಸಹಾಯ ಮಾಡಿ. ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಮತ್ತೊಂದು ಮಾತಾದ್ ಬಂದ್ರೆ ಬೇರೆ ಬೇರೆ ಮಾತುಗಳನ್ನ ಆಡೋದನ್ನ ಬಿಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಂತೀರ ಯಜಮಾನ್ರೆ?
ಹೌದು, ಹೌದಲ್ಲ,
ಕರೆಕ್ಟ್ ಅಲ್ವಾ? ಇಷ್ಟು ವರ್ಷದ ನಿಮ್ಮ ಎಕ್ಸ್ಪೀರಿಯನ್ಸ್ ಅಂದ್ರೆ ಇಷ್ಟು ವರ್ಷದ ಜೀವನ ಹೊರಗಡೆ ಕಳೆದಿದ್ರಲ್ಲ, ಎಷ್ಟು ಕಷ್ಟವಾಗಿದೆ, ಎಷ್ಟು ಸುಖವಾಗಿದೆ?
ಹೌದು. ಎಷ್ಟು ಕಷ್ಟ ಆಗಿದೆ ಅಂದ್ರೆ ನಾನು ಹೇಳಬೇಕು ಅಂದ್ರೆ ಅಣ್ಣಾರು ನೋಡ್ದಂಗೆ ತನ್ನಷ್ಟು ಕಷ್ಟ ಯಾರು ಅನುಭವಿಸಿಲ್ಲ, ಅನುಭವಿಸೋದು ಬೇಡ ಅಂತ.
ಹ್ಮ್ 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 ಹ್ಮ್
ಅನುಭವಿಸಿಲ್ಲ ನನ್ನಷ್ಟು, ಅನುಭವಿಸೋದು ಬೇಡ ಅವರು ಅಂತ ನನ್ನ ಸಂಕಲ್ಪ.
ಊಟಕ್ಕೂ ಕಷ್ಟ ಆಗಿದೆಯಾ ನಿಮ್ಗೊಂದಿನಾದ್ರೂ? ಊಟಕ್ಕೂ ಕಷ್ಟ ಆಗಿದ್ಯಾ?
ಊಟದ ಅಂದ್ರೆ ಮಾಡ್ಕೊಂಬಕ್ ಆಗ್ಲಾರ್ದು ಅಷ್ಟೇ.
ಹಾ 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 ಹಾ.
ಏಜ್ ಆತಲ್ಲ, 70 ವರ್ಷ ಆಗ್ತಾ ಬಂತು, ಏಜ್ ಆತ, ಮಾಡ್ಕೊಂಬಕ್ಕೆ ಅಷ್ಟೊಂದು ನನಗೆ ಸಹಾಯ ಕೊಟ್ಟಿದ್ದ ನಮ್ಮೂರಾಗೆ.
ಆಸ್ತಿ ಗೀಸ್ತಿ ಏನು ಸಂಪಾದನೆ, ಆಸ್ತಿ ಏನು ಸಂಪಾದನೆ ಮಾಡಿಲ್ವಾ?
ಇಲ್ಲ, ಬೇಕಿಲ್ವಲ್ಲ, ಏನು ಹೊತ್ಕೊಂಡು ಹೋಗಿಲ್ವಲ್ಲ, ಸಂಪಾದನೆ ಮಾಡಿ ತಗೊಂಡು ಹೋಗೋದು, ಹೊತ್ಕೊಂಡು ಹೋಗೋದು ಏನು ಇಲ್ವಲ್ಲ, ಬಿಟ್ಟು ಹೋಗ್ಬೇಕಲ್ಲ.
ಏನು ಸಂಪಾದನೆ ಮಾಡಿ? ಹ್ಮ್ ಹ್ಮ್ ಎಲ್ಲ ಬಿಟ್ಟು ಹೋಗ್ಬೇಕು. ಎಷ್ಟೋ ಜನಕ್ಕೆ ಇನ್ನೂ ಅರ್ಥ ಆಗಿಲ್ವಲ್ಲ ಅದು.
ಅರ್ಥ ಆಗ್ಬೇಕು ಅಂದ್ರೆ ಮೈಕ್ ಇಕ್ಕೊಂಡು ಮಾತಾಡೋದು ನಾವು ಪಬ್ಲಿಕ್ ಆಗಿ.
ಕೋಟಿ ಕೋಟಿ ಬೇಕು ಅಂತಾರೆ ಯಜಮಾನ್ರೆ, ಕೋಟಿ ಬೇಕಂತಾರೆ.
ಹೌದು,
ಕೋಟಿ ಮಾಡೋಂಗ್ ಇನ್ನೂ ಕೋಟಿ ಮಾಡೋ ಆಸೆ.
ಹಾ,
ಕೋಟಿಲಿ ಯಾವ ತರ 1 ರೂಪಾಯಿ ಕಮ್ಮಿ ಆದ್ರೆ ಲಕ್ಷ ಬಿಡುತ್ತೆ ಅನ್ನೋ ಭಯ.
ಅದಕ್ಕೆ ಲಕ್ಷ ಆಗೋದಕ್ಕೆ ಲಕ್ಷಣ ಕೊಡ್ಬೇಕು ನಾವು, ಅದು ಲಕ್ಷ ಆಗುತ್ತೆ. ಲಕ್ಷಣ ಕೊಟ್ಟಿಲ್ಲ ಅಂದ್ರೆ ಲಕ್ಷ ಆಗಲ್ಲ.
Thank you, thank you sir, thank you. ಖಂಡಿತವಾಗ್ಲೂ ಆಶ್ರಯ ಕೊಡ್ತೀವಿ. ನಾನು ಒಂದೇ ಕೇಳ್ಕೊಳ್ಳೋದು, ಏನಾದ್ರೂ ಒಂಚೂರು ತೊಂದರೆ ಆದಾಗ ಫೋನ್ ಮಾಡ್ತೀವಿ, ದಯವಿಟ್ಟು ಸ್ಪಂದಿಸಿ.
ಅಲ್ಲ, ನಾನು ಅದನ್ನ ಹೇಳಿದ್ ತುಂಬಾ ಸಂತೋಷ. ನಾನು ಮತ್ತೆ ಬರ್ತಾನೆ ಇರಬೇಕು ಅನ್ನಿಸ್ತಾ ಇದೆ.
Thank you, thank you,
ವರ್ಷಕ್ಕೆ ಒಮ್ಮೆನಾದ್ರೂ ತಮ್ಮ ದರ್ಶನ ಸ್ವಾಮಿ ಆಶೀರ್ವಾದಕ್ಕೆ ಬಂದು ಖಂಡಿತ.
thank you sir, thank you ಅಮ್ಮ, Thank you. ನಿಮಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದು ಮಾಡ್ಲಿ ಯಜಮಾನ್ರೆ. ಭಗವಂತನ ಸನ್ನಿಧಿಗೆ ಬಂದಿದ್ದೀರಾ, ಚೆನ್ನಾಗಿರ್ತೀರಾ.
ನಾವು
ಹೌದು, ಅವನೇ ಮಾಡ್ಬೇಕಲ್ಲ.
ಅಲ್ಲ, ನಾವ್ ಇದೇ ಆಶ್ರಮಕ್ಕೆ ಹೋಗ್ಬೇಕು, ಇವ್ರನ್ನ ಇಲ್ಲಿಗೆ ಸೇರಿಸ್ಬೇಕು ಅಂತ ಬಂದಿದ್ದ ಅವ್ರನ್ನ ಕರ್ಕೊಂಡು.
ಹ್ಞೂ ಶಿರಾ, ಯಾಕೆ ಹಂಗ ಅನ್ನಿಸ್ತು?
ನಿಂದು
ನನ್ಗೆ ಅಷ್ಟು ಸಂತೋಷ ಆತ ಅವತ್ತು ಬಂದ್ ದಿವಸ.
ದೊಡ್ಡಬಳ್ಳಾಪುರ. ಹಾ,
ಬಹಳ ಚೆನ್ನಾಗಿ ನೋಡ್ಕೊಂತೀರಾ. ಈ ಆಶ್ರಮದಲ್ಲಿ ನೀವು ಅವ್ರ ಸೇವೆ ಮಾಡೋದ್ ನೋಡಿದ್ರೆ ನನ್ಗೆ ಇವತ್ತೂ ಕಣ್ಣೀರ್ ಬರ್ತದೆ. ನಾನು ಎಷ್ಟೋ ಜನಕ್ಕೆ ಹೇಳ್ಕೊಂತೀನಿ ನನ್ನ ಗ್ರಾಮದಲ್ಲಿ, ಆ ashrama ನೋಡ್ಬಿಟ್ರೆ ನನ್ಗೂ ಬಿಟ್ಟೋಗಕ್ ಆಗ್ತಾ ಇಲ್ಲ, ನಾವು ಇಲ್ಲೇ ಇರ್ಬೇಕೇನೋ ಅಷ್ಟೊಂದು ಮನ್ಸು ನನ್ಗೆ.
ಏ ಬೇಡ ಬೇಡ, ಅಂತ ಪರಿಸ್ಥಿತಿ ಬೇಡ.
ಭಗವಂತನೇ ಇಲ್ಲೇ ಇದ್ದಾನೆ, ಅವನ ಸನ್ನಿಧಿನಾಗ ನಾವಿರಕ್ಕೇನು ಅನ್ನಿಸ್ತೈತೆ ಒಂದೊಂದ್ಸರಿ.
ತುಂಬಾ ಧನ್ಯವಾದ. ಅಷ್ಟು ದೂರದಿಂದ ಈ ವಯಸ್ಸಲ್ಲಿ ಇನ್ನೊಬ್ರಿಗೆ ಸಹಾಯ ಮಾಡೋ ಮನ್ಸಿದೆಯಲ್ಲ ನಮ್ಮ.
ಅದು ನನಗೆ
ಅವರು ಲೈಫ್ ಲಾಂಗು ಹಿಂಗೆ ಸೇವೆ ಮಾಡ್ಕೊಂಡೇ ಬಂದವ್ರು ಬಿಡಿ
ಅದೇನೇ ಸೇವೆ, ಅದೇನೇ ಸೇವೆ ಅನ್ನೋದು.
ಜನಸೇವೆ ಜನಾರ್ದನ್ ಸೇವೆ ಅಂತ.
ಅವರು.
ಜನಗಳ ಸೇವೆ ಜನಾರ್ದನ ಸೇವೆ. ಹಿರಿಯರು ಹೇಳಿದ್ದಾರೆ, ಜನಗಳ ಸೇವೆನೇ ಜನಾರ್ದನ ಸೇವೆ, ಪರಮಾತ್ಮನ ಸೇವೆ.
Thank you. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ತುಂಬಾ ಖುಷಿ ಆಯ್ತು. ಇವರು ತುಂಬಾನೇ ವಿಚಾರವಂತರು. ದಿನೇ ದಿನೇ ವಿಚಾರಗಳನ್ನ ನಾನು ತಿಳ್ಕೊಳ್ಳೋದಕ್ಕೊಂದು ಸಹಾಯ ಆಯ್ತು. ನಿಮಗೆ ಗೊತ್ತಿರೋ ವಿಚಾರಗಳನ್ನ ನಾನು ತಿಳಿಸ್ಕೊಡಿ ಸ್ವಲ್ಪ ಸ್ವಲ್ಪ.
ಹೌದು ಹೌದು,
ಇನ್ನೂ ನಾನು ತಿಳ್ಕೊಳ್ಳೋದು ಸಮಾಜದಲ್ಲಿ ತುಂಬಾ ಇದೆ.
ಇದೆ ಇದೆ.
ಹಾ
ನಾವು ತಿಳ್ಕೊಂಡಿರಲಿಲ್ಲ.
ಹ್ಮ್
ನಾವು ಒಂದು ದೊಡ್ಡ ವ್ಯಕ್ತಿ, ಗಣ್ಯ ವ್ಯಕ್ತಿ ತಾಗೆ ಸೇರ್ಕೊಂಡು ಅವರು ಪ್ರಸಾದ ಮಾಡಿಕೊಂಡು ನಾವು ಅವ್ರ ಜೊತೆ ಪ್ರಸಾದ ಉಂಡ್ಕೊಂಡು ಜೊತೆಲಿದ್ದು ಕಲ್ತಿರೋದು ಅಣ್ಣರಿಗೆ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ ವ್ಯಕ್ತಿ ಇಂಜಿನಿಯರ್.
ಒಬ್ರು ರಿಟೈರ್ಡ್ ಇಂಜಿನಿಯರ್ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಒಂದು ಮನೆ ಮಾಡಿಕೊಂಡು ಓಂ ಶಾಂತಿ ashrama ಓಪನ್ ಮಾಡಿದ್ರು ಒಂದು 20 ವರ್ಷ ಮುಂಚೆ.
ಹ್ಮ್
ಆ ಆಶ್ರಮದ ಎಲ್ಲ ಉಸ್ತುವಾರಿ ಯತ್ನೆ ನೋಡ್ಕೊಂತಿದ್ದ.
ಹ್ಮ್
ಅವರು ಒಂದು 10 ವರ್ಷ ಆಯ್ತಾ ಅದಾದ್ಮೇಲೆ ಈತನಿಗೆ ಯಾರು ಇಲ್ಲ.
ತೀರೋದ್ರು. Thank you sir. ಖಂಡಿತವಲ್ಲ ನಾವಿದ್ದೀವಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಇಲ್ಲಿ ಬಂದಿದ್ದಕ್ಕೆ. ಶನೇಶ್ವರ ಒಳ್ಳೇದು ಮಾಡಲಿ, ಆರಾಮಾಗಿರಿ ಯಜಮಾನ್ರೆ, ಇರೋಷ್ಟು ದಿನ ಖುಷಿಯಾಗಿರಿ.
ಹೌದು ಹೌದು, ಇರ್ತೀವಿ ಇರ್ತೀವಿ, ಇರ್ಬೇಕು ಅಂತಾರೆ ಬಂದಿದ್ವಿ, ಇದ್ದೂ ಇರ್ತೀವಿ, ಇದಂತೂ ಗ್ಯಾರಂಟಿ ಆಯ್ತು.
ಆಯ್ತು, thank you sir, thank you, ಒಳ್ಳೇದಾಗಲಿ.
ಹಾ, ಯಾಕೆಂದ್ರೆ ಭರವಸೆ ನೆಮ್ಮದಿಯಿಂದ ನಿಲ್ದಾಣ ಸೇರ್ಬೇಕು.
ಅದ್ರಲ್ಲಿ ಒಂಚೂರು
ಯಾವ ನಿಲ್ದಾಣ?
ಏನದು ನೆಮ್ಮದಿಯ ನಿಲ್ದಾಣ
ನೆಮ್ಮದಿಯ ನಿಲ್ದಾಣ ಅಲ್ಲೇ ಇದೆ ನಿಲ್ದಾಣ.
ಮೇಲ್ಗಡೆ ಇದೆ.
ಇದು ಓಡಾಡುವ ನಿಲ್ದಾಣ ಇದು.
ಹಾ,
ಇವು ಆತ್ಮ ಆಡುವಂತು ಅಂದ್ರೆ ಅದು ನಿಲ್ದಾಣ ಅಲ್ಲಿದೆ.
ನೆಮ್ಮದಿಯ ನಿಲ್ದಾಣ.
ಚಿತ್ರ ಸಮೇತ ತೋರಿಸ್ತೀವಿ ಆ ನಿಲ್ದಾಣವನ್ನ, ಚಿತ್ರ ಸಮೇತ
Thank you sir, thank you, thank you sir, ಒಳ್ಳೇದಾಗಲಿ.
ನಿಲ್ದಾಣ ಹೆಂಗಿದೆ ಅನ್ನೋದಕ್ಕೆ. ನೋಡ್ಬೇಕು ನಿಮ್ಮಂತ ನಿಲ್ದಾಣವನ್ನು.